ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಲ್ಯಾಣ ಸಂಪದ ಎನ್ನುವ ಕಾರ್ಯಕ್ರಮದ ಅಂಗವಾಗಿ ಈ ದಿನ ballari ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಕೊಂಚಗೇರಿ ಗ್ರಾಮದ ಈ ಒಂದು ಸ್ಥಳದಲ್ಲಿ ಮೆಣಸಿನಕಾಯಿ ಸಂಸ್ಕರಣಾ ಘಟಕದ ಉದ್ಘಾಟಕರಾಗಿ ಆಗಮಿಸ್ತಕ್ಕಂಥ ಈ ದಿನದ ಕಾರ್ಯಕ್ರಮದ ಕೇಂದ್ರ ಬಿಂದು ಕೇಂದ್ರ ಸರ್ಕಾರದ ಫೈನಾನ್ಸ್ ಮಿನಿಸ್ಟರ್ ಆದಂಥ ಶ್ರೀಮತಿ ನಿರ್ಮಲಾ ಸೀತಾರಾ ಸೀತಾರಾಮನ್ ಜಿ ಅವರೇ, ವೇದಿಕೆ ಮೇಲೆ ಇರುವಂತೆ ಒಂದು ಎನ್ ಜಿ ಒ ನಮ್ಮ ಸಿದ್ಧಗಂಗಾ ಶ್ರೀಗಳ ಹೆಸರಿನಲ್ಲಿ ಒಂದು ಸಂಸ್ಥೆ ಮುಖಾಂತರ ನಡೆಸ್ತಾ ಇರೋದು ಬಹಳ ಸಂತೋಷದ ವಿಷಯ. ಇದಕ್ಕೆ ಸಹಕಾರ ಕೊಟ್ಟಂತ ಪ್ರತಿಯೊಂದು ಇಲಾಖೆಯ ಮುಖ್ಯಸ್ಥರಿಗೂ, ಮುಖ್ಯವಾಗಿ ಇದಕ್ಕೆ ಫೈನಾನ್ಸ್ ಮಾಡ್ತಿರ್ತಕ್ಕಂಥ ನಬಾರ್ಡ್ ಯೋಜನೆ ಏನು, ನಬಾರ್ಡ್ ಮುಖಾಂತರ ಏನು ಆರ್ಥಿಕವಾಗಿ ಅವ್ರಿಗೆ ಮತ್ತು ಎಂ ಪಿ ಪ್ರಾದೇಶಿಕ ಎಂ ಪಿ ಫಂಡ್ನಿಂದ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಿಂದ ನಡೀತಾ ಇದೆ. ಈ ಘಟಕ ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡಲಿ ಅಂತಂದೇಳಿ ತುಂಬ ಮನಸ್ಸಿನಿಂದ ಹಾರೈಸುತ್ತಾ, ಇಂಥ ಕಾರ್ಯಕ್ರಮಗಳು ನಮ್ಮ ಕರ್ನಾ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚು ಹೆಚ್ಚು ನಮ್ಮ ರೈತರಿಗೆ ಅನುಕೂಲವಾಗುವಂಥ ಕಾರ್ಯಕ್ರಮ. ಉದಾಹರಣೆಗಾಗಿ ಇಲ್ಲಿ ನಮಗೆ ಈ ಒಂದು ಸುತ್ತಮುತ್ತಿನ ತಾಲೂಕುಗಳಿಗೆ ಹೆಚ್ಚಿನ ನಾವು ಮೆಣಸಿನಕಾಯಿ ಬೆಳೆಯನ್ನು ಬೆಳೀತಾ ಇದ್ದೀವಿ. ಬರೀ ನಮ್ದೊಂದೇ ಸಿರುಗುಪ್ಪ ತಾಲೂಕೆಲ್ಲ, ಕಂಪ್ಲಿ ಆಗಿರ್ಬೋದು, kurugodu ಆಗಿರ್ಬೋದು, moka ಆಗಿರ್ಬೋದು, ballari ಆಗಿರ್ಬೋದು, ಇನ್ನು ಸುತ್ತಮುತ್ತಲಿನ ರೈತರಿಗೆ ನಾವು ಇಲ್ಲಿನ ಉತ್ಪಾದನೆ ಮಾಡ್ಕೋಬೇಕಪ್ಪ ಅಂದ್ರೆಗಿನ ಬ್ಯಾಡಗಿ ಇನ್ನು ಬೇರೆ ಬೇರೆ ಮಾರ್ಕೆಟ್ಗಳು ಎಲ್ಲೆಲ್ಲಿ ನಮಗೆ ಭಾಳಷ್ಟು ದೂರ ಕಡೆ ನಾವು ಹೋಗಿ ಮಾರ್ಕೋಬೇಕಾಗುತ್ತೆ. ನಾವು ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ಕೊಂಡು ಹೋದಾಗ ಅಲ್ಲಿ ಇರುವಂಥ ರೇಟ್ಗೆ ನಾವು ಕೊಟ್ಟು ಬರ್ಬೇಕಾಗ್ತೈತೆ. ಇಲ್ಲಿ ನಮಗೆ ಒಂದು ಘಟಕ ಏನು ಸ್ಥಾಪನೆ ಆಗೈತೆ. ಇಲ್ಲಿ ನಾವು ಈ ಖರೀದಿ ಕೇಂದ್ರಗಳನ್ನ ತಗೊಂಡು ಸರ್ಕಾರದ ಪ್ರೋತ್ಸಾಹಧನ ಬೆಂಬಲ ಬೆಲೆ ಏನಿರುತ್ತೆ ಅದಕ್ಕೆ ನಾವು ಖರೀದಿ ಮಾಡೋಕೆ ಇಲ್ಲಿ ಅನುಕೂಲ ಆಗುತ್ತೆ. ಇಲ್ಲಿ ಭಾಗದ ಎಲ್ಲ ನಮ್ಮ ರೈತರಿಗೆ ಬಹಳಷ್ಟು ಉಪಯೋಗ ಆಗುತ್ತೆ ಇಂಥ ಕಾರ್ಯಕ್ರಮಗಳು ಕೊಟ್ಟರೆ ಅಂತಂದೇಳಿ ನನ್ನ ಒಂದು ಅಭಿಪ್ರಾಯ. ಅದೇ ರೀತಿ ಈ ಒಂದು ವೇದಿಕೆಯಲ್ಲಿ ನಾನು ನಮ್ಮ ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವರ ಪಿ ಆದಂಥ ನಮ್ಮ ಅನಿರುದ್ಧ ಶ್ರಾವಣ ಸಾಹೇಬ್ರನ್ನ ನಾನು ನೆನೆಸ್ಕೋಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಸಿರುಗುಪ್ಪದಲ್ಲಿ ಕುಡಿಯೋ ನೀರಿನ ಕೆರೆ ನಿರ್ಮಾಣ ಮಾಡಬೇಕಾಗಿದ್ರೆ ಅವರ ಪಾತ್ರ ಬಹಳ ಮುಖ್ಯ. ಅವರ ಪ್ರೋತ್ಸಾಹ, ಅವರ ಒಂದು ಕೆಲಸದ ಬದ್ಧತೆ ಈ ದಿನ ನಮ್ಮ ಸಿರುಗುಪ್ಪದಲ್ಲಿ ಕೆರೆ ನಿರ್ಮಾಣ ಮಾಡೋಕ್ಕೆ ನಾನು ಹದಿಮೂರು ಹದಿನೆಂಟನೇ ಸಾಲಿನಲ್ಲಿ ಶಾಸಕನಾದಾಗ ಅವರು ಬಹಳಷ್ಟು ಶ್ರಮ ವಹಿಸಿ ಆ ಕೆರೆ ನಿರ್ಮಾಣ ಮಾಡೋಕ್ಕೆ ಬಹಳ ಒತ್ತು ಕೊಟ್ಟು ಕೆಲಸ ಮಾಡಿದ್ದಾರೆ. ಇಂಥ ಬದ್ಧತೆಯಿಂದ ಕೆಲಸ ಮಾಡುವಂಥ ಅಧಿಕಾರಿಗಳಿದ್ರೆ ಯಾವುದೇ ಕ್ಷೇತ್ರಗಳಾಗಲಿ ಅಲ್ಲಿನ ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಡೋಕೆ ಅವಕಾಶ ಆಗುತ್ತೆ ಅಂತಂದೇಳಿ ನನ್ನ ಅಭಿಪ್ರಾಯ. ಅದೇ ರೀತಿ ಅನಿರುದ್ಧ ಸಾಹೇಬರು ಇಲ್ಲಿ ಎ ಸಿ ಆಗಿ ಕೆಲಸ ಮಾಡಿದಾಗ ಅವ್ರಿಗೆ ನನಗೆ ಅನ್ಸಿದ ಮಟ್ಟಿಗೆ ಈ ಭಾಗದಲ್ಲಿ ಯಾವ ಬೆಳೆ ಬೆಳೀತಾರೆ, ಏನು ಜಾಸ್ತಿ ಇಲ್ಲಿ ಏನೇನು ಉತ್ಪಾದನೆ ಆಗ್ತದೆ ಅಂತಂದೇಳಿ ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಮೆಣಸಿನಕಾಯಿ ಜಾಸ್ತಿ ಬೆಳೀತಾರೆ. ಅದಕ್ಕೆ ಇಲ್ಲೊಂದು ನಮ್ಮ ಈ ಸಂಸ್ಕರಣೆ ಘಟಕ ಹಾಕ್ಬೇಕಂತ ಸಲಹೆ ಕೂಡ ಅವರೇ ಕೊಟ್ಟಿರ್ತಾರೆ ಅಂತ ಹೇಳಿ ನನ್ನ ಅನಿಸಿಕೆ. ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಕೂಡ ನನ್ನ ಅಭಿಪ್ರಾಯ. ಇಂಥ ಅಧಿಕಾರಿಗಳು ಬಹಳಷ್ಟು ನಮ್ಮ ಕ್ಷೇತ್ರಕ್ಕೆ ಬಂದ್ವಿ. ಇವರು ಇಲ್ಲಿ ಎ ಸಿ ಆಗಿ ಕೆಲಸ ಮಾಡಿ, ಆಮೇಲೆ ಡಿ ಸಿ ಆಗಿ ಪ್ರಮೋಷನ್ ಆಗಿ, ಮತ್ತು ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿ ಈ ದಿನ ಕೇಂದ್ರ ಸರ್ಕಾರದ ಸೇವೆಯಲ್ಲಿ ಹೋಗಿದ್ದಾರೆ. ಇಂಥ ಅಧಿಕಾರಿಗಳು ಇದ್ದರೆ ನಮ್ಮ ಒಂದು ಭಾಗದ ಕೆಲವೆಲ್ಲ ಕೆಲಸಗಳು ಏನು ಏನು ನಿಂತಿರ್ತವೆ ಅಂತ ಕೆಲಸಗಳಾಗಕ್ಕೆ ಅನುಕೂಲ ಆಗುತ್ತೆ ಅಂತಂದೇಳಿ ನನ್ನ ಒಂದು ಅಭಿಪ್ರಾಯ. ಈ ಒಂದು ಕೆರೆ ನಿಮ್ಮದು ಕಾರ್ಯಕ್ರಮದಲ್ಲಿ ನನ್ನನ್ನು ಆಹ್ವಾನ ಮಾಡಿ ಈ ಕಾರ್ಯಕ್ರಮದಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಕೇಂದ್ರ ಸಚಿವರಿಗೆ ಮೇಡಮ್ ಒಂದು ನಮ್ಮದು ಸಪ್ರೇಟ್ ರಿಕ್ವೆಸ್ಟು, ಬಹಳಷ್ಟು ವರ್ಷಗಳಿಂದ ನಿಮಗೆ ಬಿದ್ದಂಥ ಈಗ ಇವಾಗಲೇ ಈಗ ದಾರಿಯಲ್ಲಿ ಬರ್ಬೇಕಾದ್ರೆ ನೋಡ್ಕೊಂಬಂದು ಈಗ ಮೇಡಮ್ ಅವರು ನಮ್ಮ ಸಿರುಗುಪ್ಪ ಕ್ಷೇತ್ರದಲ್ಲಿ ಮೊದಲನೇ ಒಂದು ಕಾರ್ಯಕ್ರಮ ಗ್ರಂಥಾಲಯ ಈ ಭಾಗದಲ್ಲಿ ನಾನು ಸಿಂಧನೂರಿನಿಂದ ಸಿರುಗುಪ್ಪ ಹೋಗ್ಬೇಕಾದ್ರೆ ಎಲ್ಲಿಯಾದ್ರೂ ಒಂದು ಆಧುನಿಕ ಗ್ರಂಥಾಲಯನ ವಿಸಿಟ್ ಮಾಡ್ತೀನಿ ಅಂತಂದೇಳಿ ಅವ್ರ ಕಾರ್ಯಕ್ರಮದಲ್ಲಿತ್ತು. ಮೇನ್ ರೋಡ್ನಲ್ಲಿ ಎಲ್ಲಿ ಇಲ್ಲ, ನಮ್ಮ ಬಾಗವಾಡಿಯಲ್ಲಿ ಸುಮಾರು ಒಂದು ಮೂರು ಕಿಲೋಮೀಟರ್ ಒಳಗಡೆ ಆಗುತ್ತೆ. ಅಲ್ಲಿ ವಿಸಿಟ್ ಮಾಡೋಕ್ಕೆ ಅವಕಾಶ ಇತ್ತು ಅಂದರೆ ಮೇಡಮ್ ಅವರು ಒಪ್ಕೊಂಡು ಈಗ ತಾನೇ ಆ ಕಾರ್ಯಕ್ರಮನ ಮುಗಿಸ್ಕೊಂಡು ಬರ್ತಾ ಇದ್ವಿ. ಅಲ್ಲಿ ಅತ್ಯಾಧುನಿಕ ಗ್ರಂಥಾಲಯ ನಮಗೆ ಹಳ್ಳಿ ಹಳ್ಳಿ ಜನಕ್ಕೆ, ಹಳ್ಳಿಯ ವಿದ್ಯಾರ್ಥಿಗಳಿಗೆ ಅಲ್ಲಿನ ವಾತಾವರಣಕ್ಕೆ ತಕ್ಕಂಗೆ ಅಲ್ಲಿ ನಾವು ಉತ್ತಮವಾದಂಥ ಒಂದು ಗ್ರಂಥಾಲಯನ ನನ್ನ ಅವಧಿಯಲ್ಲಿ ಅದಕ್ಕೆ ಭೂಮಿ ಪೂಜೆ ಮಾಡಿ ಮತ್ತು ನಾನೇ ಉದ್ಘಾಟನೆ ಮಾಡಿ ಇವತ್ತು ಸಾರ್ವಜನಿಕರಿಗೆ ಉಪಯೋಗ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಅಂಥ ಕಾರ್ಯಕ್ರಮಕ್ಕೆ ಮೇಡಮ್ ಅವರು ಬಂದು ವಿಸಿಟ್ ಮಾಡಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಮೇಡಮ್, ಈಗ ನಾವು ಬರಬೇಕಾದ್ರೆ ನೋಡ್ತಾ ಬಂದಿದ್ವಿ, ಬಹಳ ವರ್ಷಗಳಿಂದ ನಿಮಗೆ ಬಿದ್ದಂಥ ನಮ್ಮ ಒನ್ ಫಿಫ್ಟಿ ಎ ನ್ಯಾಷನಲ್ ಹೈವೇನ ಸ್ವಲ್ಪ ತಾವು ಗಮನ ಇಟ್ಟು ಕೇಂದ್ರ ಸರ್ಕಾರಕ್ಕೆ ಸ್ವಲ್ಪ ನಮ್ಮ ಇಲ್ಲಿನ ಪರಿಸ್ಥಿತಿಗಳನ್ನ ಕೂಡ ತಾವು ಅಲ್ಲಿಗೆ ಮನದಟ್ಟು ಮಾಡುವಂತ ಹೇಳಿ ಆ ಒಂದು ಕಾರ್ಯಕ್ರಮ ನಮ್ಮ ಒಂದು ಒನ್ ಫಿಫ್ಟಿ ನ್ಯಾಷನಲ್ ಹೈವೇ ಶೀಘ್ರಗತಿಯಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಒಂದು ರಸ್ತೆ ಆಗಲಿ, ನಿರ್ಮಾಣ ಆಗಲಿ ಅಂತೇಳಿ ಈ ಕೇಂದ್ರಕ್ಕೆ ಮನವಿ ನಮ್ಮ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಮಾಡ್ತೀರ ಅಂತಂದೇಳಿ ವೇದಿಕೆ ಮೂಲಕ ನಾನು ತಮಗೆ ಮನವಿ ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.